ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿದಂತೆ ಅನೇಕ ಹುದ್ದೆಗಳು, ಲಕ್ಷಾಂತರ ಹುದ್ದೆಗಳು ಖಾಲಿ ಇದೆ. ವಿವಿಧ ಇಲಾಖೆಗಳೆಲ್ಲ ಹೊರಗುತ್ತಿಗೆನೇ ಇದೆ. ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡೋಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಆಡಳಿತ ಯಂತ್ರ ತುಂಬಾ ನಿ- ಆಮೆ ವೇಗದಲ್ಲಿ ಸಾಗ್ತಾ ಇದೆ.
ಎಲ್ಲೆಲ್ಲಿ ಕಡಿಮೆ ಇದೆ ಅಲ್ಲಿ ಗೌರವ ಎಂಥದ್ದು ಅತಿಥಿ ಉಪನ್ಯಾಸಕರನ್ನು ಮಾಡಿದ್ದೀವಿ.
ಅತಿಥಿ ಉಪನ್ಯಾಸ ಅತಿಥಿ ಉಪನ್ಯಾಸ
ನಾವು ಇನ್ನೂ ಅತಿಥಿ ಉಪನ್ಯಾಸಕರನ್ನು ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಅವ್ರಿಗೆ ಇದು ಎಲ್ಲ ಗೌರವಧನ ಎಲ್ಲ ಜಾಸ್ತಿ ಮಾಡಿ
ಆಮೇಲೆ ಅವ್ರ ಸಂಬಳನೂ ಕೂಡ ಜಾಸ್ತಿ ಮಾಡಿದ್ದೀವಿ, ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ.
ಸೌಲಭ್ಯ ಎಲ್ಲ ಕೊಟ್ಟಿದ್ದೀವಿ.
ಅದರಿಂದ ಎಜುಕೇಷನಿಗೆ ನಮ್ಮ ಸರ್ಕಾರ prime both primary education and higher ಎಜುಕೇಷನ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದೆ.
ಸರ್, ಮೋದಿ ಸರ್ಕಾರಕ್ಕೆ ನೀವು ಮೊನ್ನೆ ಶೂನ್ಯ ಅಂಕ ಕೊಟ್ಟಿದ್ದೀರಿ. ಆದ್ರೆ ಒಂದು ರಿಪೋರ್ಟ್ ಹೇಳ್ತಾ ಇದೆ, ದೇಶದಲ್ಲಿ ಬಡತನ ಭಾರಿ ಕುಸಿತ ಆಗಿದೆ, ಕಡಿಮೆ ಆಗಿದೆ ಅಂತ.
ಅದು ಅವರಿಂದ ಆಗಿಲ್ಲ. ಬಡತನ ಏನು ಮಾಡಿದರು ಬಡತನ ಕಡಿಮೆ ಮಾಡಲಿಕ್ಕೆ? ನೀವು ಹೇಳಪ್ಪ ತಮ್ಮ.
ಅಲ್ಲ ಸರ್, ರಿಪೋರ್ಟ್ ಅಲ್ಲಿ ಬಂದಿರ್ತಕ್ಕಂಥ,
ಇದೆಲ್ಲ ನೀನು ಬಿ ಜೆ ಪಿ ಪರ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಅಲ್ಲ ಸರ್, ಪತ್ರಿಕೆಯಲ್ಲಿ ಬಂದಿರ್ತಕ್ಕಂಥ ರಿಪೋರ್ಟ್ ಹೇಳ್ತಾ ಇರೋದು ನಾನು.
ಅಲ್ಲ, ಪತ್ರಿಕೆಯಲ್ಲಿ ಆಯಿತು ಕೇಳಪ್ಪ ನೀನು. ಈಗ ಇಷ್ಟು ಜನ ಇದ್ದಾರೆ, ನೀನು ಕೇಳ್ತಾ ಇಲ್ಲ, ನೀನು ಒಬ್ಬ ಕೇಳ್ತಾ.
ಅಲ್ಲ, ಬಡತನ ತುಂಬಾ ಕುಸಿದಿದೆ ದೇಶದಲ್ಲಿ ಅಂತಕ್ಕಂಥ.
ಆಯಿತು, ಬಡತನ ಕಡಿಮೆ ಆಗಿದೆ. ಬಡತನ ಕಡಿಮೆ ಆಗಿರೋದು ಕರ್ ನಮ್ಮ ಇದು ಮತ್ತು ಗರೀಬಿ ಹಠಾವೋ ಆ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ನಡ್ಕೊ ಬಂದಿದೆ. ಬಡತನ ಮಿಟಿಗೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಪ್ರೋಗ್ರಾಮ್ಸ್ಗಳು ನಡ್ಕೊಂಡು ಬಂದಿದ್ದಾವೆ, ಅದರಿಂದ ಕಡಿಮೆ ಆಗಿದೆ.
ಪ್ರೋಗ್ರಾಮ್, ಸೋಷಿಯಲ್ ಪ್ರೋಗ್ರಾಮ್ಸ್.
ಸರ್, ಜಲಜೀವನ್ ಮಿಷನ್ ಮತ್ತೆ ಕುಸುಮ ಬಿ ಎಲ್ಲ ಕೂಡ ರಾಜ್ಯ ಸರ್ಕಾರದ ವಂತಿಗೆ ಪಾಲು ಜಾಸ್ತಿ ಇದೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ತನ್ನದೇ ಯೋಜನೆ ಅಂತ ಹೇಳೋ ಕಾರಣಕ್ಕೋಸ್ಕರ
ನೋಡಪ್ಪ, ಇದು ಐವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡೋದು, ಮೂವತ್ತು ಪರ್ಸೆಂಟ್ ಮಾತ್ರ ಕೇಂದ್ರ ಸರ್ಕಾರ ಕೊಡೋದು, ಇಪ್ಪತ್ತು percent beneficiaries ಕೊಡೋದು ಅಲ್ವಾ?
ಅದು ಕುಸುಮ್ ಬಿ sir,
ಐವತ್ತು percent ರಾಜ್ಯ ಸರ್ಕಾರ ಕುಸುಬ್ ಬಿಯಲ್ಲಿ, thirty percent ಕೇಂದ್ರ ಸರ್ಕಾರ, ಹೊಸ ನಮ್ಮ ಸಿ ಎಂ
Kusum B, Kusum B,
ಹಾಂ,
ಪ್ರಕಾರ ಇಪ್ಪತ್ತು ಪರ್ಸೆಂಟು ಬೆನಿಫಿಷರಿ ಕುಸುಬ್ ಬಿ.
ಅದನ್ನೇ ಹೇಳಿದ್ದು ನಾನು.
ಅವ್ರಿಗೆ ಹೆಚ್ಚು ಪ್ರಚಾರ ಸಿಗ್ತಾ ಇದೆ.
ಸಿ ಅನೇ ಅನೇಕ ಈಗ ನಾವು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ. ಪ್ರಧಾನಮಂತ್ರಿ ಎಂಥದ್ದು ಜ ಜಲಜೀವನ್ ಮಿಷನ್ ನಾವು ಕೊಡ್ತೀವಿ.
Jal Jeevan Mission,
ಆಮೇಲೆ ಆಸ್ಪತ್ರೆ ಅದು ಎಂಥದ್ದು ಅದು
ಇದು ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ
ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ ನಾವು ಎಷ್ಟು ಜಾಸ್ತಿ ಕೊಡ್ ನಾವ್ಯಾಕೆ ಜಾಸ್ತಿ ಕೊಡ್ತೀವಿ? ಆದರೂ ಪ್ರಧಾನಮಂತ್ರಿ ಆರೋಗ್ಯ ಎಂಥದ್ದು ಯೋಜನೆ ಅಭಿಯಾನ,
ಆಯುಷ್ಮಾನ್ ಆಯುಷ್ಮಾನ್ ಭಾರತ್.
ಆಯುಷ್ಮಾನ್, ಈ ತರಹ. ಸಿ ನೋಡಪ್ಪ, ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಪ್ರಧಾನಮಂತ್ರಿಗಳ ಹೆಸರು ಇರ್ತದೆ, ನಾವೇ ಜಾಸ್ತಿ ಕೊಡ್ತೀವಿ ವಂತಿಗೆನ.
ಯಾಕೆ ಮಾಡ್ತೀವಿ ಅಂತಂದರೆ, ಈಗ ಕುಸುಮ್ ಕುಸುಮ ಬಿನಲ್ಲಿ ಕುಸುಮ ಬಿನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ಬರ್ತದೆ ಅಂತ ಅಂತೀವಿ, ನಾವು ಒಪ್ಕೋತೀವಿ ಅಷ್ಟೇ.
Kusum C
ಈ ಮೂವತ್ತು ಪರ್ಸೆಂಟ್ ಒಪ್ಪದೇ ಹೋದರೆ ಮೂವತ್ತು ಪರ್ಸೆಂಟ್ ಬರಲ್ವಲ್ಲ. ಹಾಂ, ರೈತರಿಗೆ ಒಳ್ಳೇದಾಗಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ ಒಪ್ಕೋತೀವಿ.
ರೈತರಿಗೆ ಒಳ್ಳೇದಾಗಲಿ.
ರಾಜ್ಯದ ಆರ್ಥಿಕ ಪರಿಸ್ಥಿತಿ
ಸರ್, ಎತ್ತಿನಹೊಳೆ ಯಾವಾಗ ಮುಗಿಯುತ್ತೆ ಸರ್?
ಹಾಂ,
ಎತ್ತಿನಹೊಳೆ ಯೋಜನೆ ಯಾವಾಗ ಮುಗಿಯುತ್ತೆ ನಮ್ಮ ಜಿಲ್ಲೆಗೆ?
ಅದು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ.
ಯಾಕಂದ್ರೆ ಮುನಿಯಪ್ಪ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ನಮ್ಮ ಜಿಲ್ಲೆಗಳಿಗೆ ಬರ್ತಾ ಇಲ್ಲ ಅಂತ.
ನನ್ನ ಪ್ರಕಾರ ಇನ್ನು ಎರಡು ವರ್ಷದಲ್ಲಿ ಮುಗಿಬೋದು.
ಕ್ಯಾಬಿನೆಟ್ ಇದೆ, ಅವಾಗ ಫೈನಲ್.
ಹಾಂ, ಎರಡು ವರ್ಷದಲ್ಲಿ ನಾನು ಒಂದು ಮೀಟಿಂಗ್ ಕರೆದಿದ್ದೀನಿ ಎತ್ತಿನಹೊಳೆ ಬಗ್ಗೆ. ಈ ಭಾಗದ ಚಿಕ್ಕಬಳ್ಳಾಪುರ, ಕೋಲಾರ
ಗ್ರಾಮಾಂತರ
ಜಿಲ್ಲಾ ಮಂತ್ರಿಗಳು, ಎಮ್ ಎಲ್ ಎಗಳು, ಆಮೇಲೆ ಇದು ಎಂಥದ್ದು
ಡಿಪಾರ್ಟ್ಮೆಂಟ್
ಡಿಪಾರ್ಟ್ಮೆಂಟ್ನವರು ಎಲ್ಲರನ್ನೂ ಕರೆದಿದ್ದೀನಿ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಇರಿ ಇರಿ
ಆ
ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಚೆನ್ನಾಗಿದೆ.
ಖಜಾನೆ ಏನು ಖಾಲಿ ಆಗಿಲ್ವಾ?
ಹಾಂ,
ಗ್ಯಾರಂಟಿಗಳು ಗ್ಯಾರಂಟಿಗಳಿಂದ ಖಜಾನೆ ಏನು ಖಾಲಿ ಆಗಿಲ್ವಾ?
ಗ್ಯಾರಂಟಿಗಳಿಗೂ ಒದಗಿಸಿದ್ದೀವಿ ದುಡ್ಡನ್ನು, ಅಭಿವೃದ್ಧಿ ಕೆಲಸಗಳಿಗೂ ಒದಗಿಸಿದ್ದೀವಿ. ಈಗ ನೋಡಪ್ಪ, ನಿನಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಹೋದ ವರ್ಷ ಐವತ್ತೆರಡು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತು.
ಮಧ್ಯಾಹ್ನ ಇದೆಯಲ್ಲ, ಮಧ್ಯಾಹ್ನ
ಈ ವರ್ಷ ಎಂಬತ್ತ್ಮೂರು ಸಾವಿರ ಕೋಟಿ ಆಗಿದೆ. ನಿಂಗೇನು ಅನಿಸುತ್ತೆ? ಹಾಂ, ದಿವಾಳಿ ಆಗಿದೆಯಾ? ಹಾಂ, ಮೂವತ್ತೊಂದು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಚ್ಚಾಗಿದೆ ಒಂದು ವರ್ಷದಲ್ಲಿ. ಹ್ಞೂ, that means to say ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಕೊಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಕೊಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ more than fifty crores,
Fifty five.
Fifty thousand
fifty fifty five thousand crores ಹ್ಞೂ ಕೊಡ್ತಾ ಇದ್ದೀವಿ.
ನಿಮ್ಮ ಸರ್ಕಾರಕ್ಕೆ ಎಷ್ಟು ಕೊಡ್ತೀರಿ ಸರ್ ಅಂಕ ಹತ್ತರಲ್ಲಿ?
ಆ
ನಿಮ್ಮ ಸರ್ಕಾರಕ್ಕೆ ಹತ್ತರಲ್ಲಿ ಎಷ್ಟು ಅಂಕ ಕೊಡ್ತೀರಾ ನಿಮ್ಮ ಸರ್ಕಾರಕ್ಕೆ?
ಎಲ್ಲಿ ನಾವು ಎಲ್ಲ ಏನೇನು ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ, ಐನೂರ ತೊಂಬತ್ತ್ಮೂರು ಮ್ಯಾನಿಫೆಸ್ಟೋನಲ್ಲಿ ಪರ್ ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೀವಿ. ನೀವೇ ಹೇಳಿ ಎಷ್ಟು ಮಾರ್ಕ್ಸ್ ಕೊಡ್ಬೋದು?
ಎರಡು ವರ್ಷದಲ್ಲಿ.
ಹಾಂ, ಅವರು ಆರುನೂರು ಭರವಸೆಗಳು ಹೇಳಿ not even ten percent ಕೂಡ ಇಂಪ್ಲಿಮೆಂಟ್ ಮಾಡಿಲ್ಲ. ಅವ್ರಿಗೆ ಎಷ್ಟು ಕೊಡಬೇಕು, ನಮ್ಗೆ ಎಷ್ಟು ಕೊಡಬೇಕು ಹೇಳಪ್ಪ?
Okay, thank you.
Thank you.